ಇವತ್ತಿನ ಈ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಸಂಚಿಕೆಗೆ ಹೋಗೋಕ್ಕೆ ಮುಂಚೆ ನಾನು ನಿಮ್ಮೆಲ್ಲರೊಂದಿಗೆ ಒಂದು ವಿಷಯವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಕಳೆದ ವರ್ಷದಲ್ಲಿ ನಡೆದಂಥ ಒಂದು ಘಟನೆ ಅದೇನಂತಂದರೆ, ಹೋದ ವರ್ಷದಲ್ಲಿ ಏನೆಲ್ಲ ಘಟನೆಗಳು ನಡೆದವು ಎಂಬ ವಾರ್ತೆಯನ್ನು ಕೇಳಬೇಕಾದ್ರೆ ಒಂದು ಘಟನೆ ನನ್ನ ಮನಸ್ಸನ್ನು ತುಂಬಾ ಕಲಕಿತು. ಅದೇನಂತಂದರೆ, ಹೋದ ವರ್ಷದಲ್ಲಿ ಸುಮಾರು 1 ಮಿಲಿಯನ್ ಜನರು ನಮ್ಮ ದೇಶದಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದರು. ಈ ಭೂಮಿ ಮೇಲೆ ಎಷ್ಟೋ ಕ್ರೈಸ್ತರಿದ್ದಾರೆ, ಎಷ್ಟೋ ವಿಶ್ವಾಸಿಗಳಿದ್ದಾರೆ, ಎಷ್ಟೋ ಪ್ರಾರ್ಥನಾ ಪರರಿದ್ದಾರೆ. ಆದರೆ 1 ಮಿಲಿಯನ್ ಜನರನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಆಗಲಿಲ್ಲ ಅನ್ನೋದು ನನಗೆ ತುಂಬಾ ನೋವು ಕೊಡುತ್ತೆ. ನನಗೆ ತುಂಬ ನೋವನ್ನು ಕೊಡುವಂಥ ಈ ಘಟನೆಯನ್ನೇ ಆಧಾರ ಮಾಡಿಕೊಂಡು ಇವತ್ತು ಒಂದೊಳ್ಳೆ ಸಂದೇಶವನ್ನು ದೇವರಾತ್ಮನ ಸಹಾಯದಿಂದ ನೀಡಲಿದ್ದೇನೆ. ಈ ಸಂದೇಶದ ಮೂಲಕ ಆದರೂ ಯಾರಾದರೂ ಪ್ರಾರ್ಥನೆಯಲ್ಲಿ ದೇಶದ ರಕ್ಷಣೆಗಾಗಿ ಎದ್ದೇಳ್ತಾರೇನೋ ಅನ್ನೋ ಒಂದು ಭರವಸೆಯಿಂದ, ನಿರೀಕ್ಷೆಯಿಂದ ಇವತ್ತಿನ ಈ ಸಂಚಿಕೆಯನ್ನು, ವಿಡಿಯೋನ ನಾನು ಮಾಡ್ತಾಯಿದ್ದೇನೆ. ಇವತ್ತಿನ ಈ ಸಂಚಿಕೆಯಲ್ಲಿ ದುಃಖಕ್ರಾಂತಳಾದಂಥ ಒಬ್ಬ ಸ್ತ್ರೀಯ ಕ್ರಾಂತಿಕಾರಿ ಹೋರಾಟದ ಬಗ್ಗೆ ನಾವು ತಿಳಿದುಕೊಳ್ಳಲಿದ್ದೇವೆ. ಈ ಸಂದೇಶದ ಮೂಲಕ ಆದರೂ ಯಾರಾದರೂ ಈ ರೀತಿಯ ಸ್ತ್ರೀಯರು ಪ್ರಾರ್ಥನೆಯಲ್ಲಿ ಎದ್ದೇಳ್ತಾರೆ ಎಂಬ ನಂಬಿಕೆಯಿಂದ, ನಿರೀಕ್ಷೆಯಿಂದ ಇವತ್ತಿನ ಈ ಸಂಚಿಕೆಯನ್ನು ವಿಶೇಷವಾಗಿ ಎಲ್ಲ ಕ್ರೈಸ್ತ ಸಹೋದರ ಸಹೋದರರಿಗಾಗಿ ಈ ವಿಡಿಯೋವನ್ನು ಡೆಡಿಕೇಟ್ ಮಾಡ್ತಾ ಇದ್ದೇನೆ. ಹಾಗೂ ಈ ಚಿಕ್ಕ ಸಂದೇಶದ ನಂತರ ಒಂದು ಹಾಡು ಕೂಡ ಇರುತ್ತೆ. ನನಗೆ ಹಾಡೋಕ್ಕೆ ಬರಲ್ಲ, ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿರಲ್ಲ. ಆದರೆ ಏನೋ ಇತರರನ್ನ ಉತ್ತೇಜಿಸಬೇಕು ಅನ್ನೋ ಒಂದು ಚಿಕ್ಕ ಪ್ರಯತ್ನವೇ ಇವತ್ತಿನ ಹಾಡಾಗಿದೆ. ಸೊ ಕೊನೆಯಲ್ಲಿ ಎಲ್ಲರೂ ದಯಮಾಡಿ ಈ ಹಾಡನ್ನು ಕೇಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಸೊ ಇನ್ನು ತಡ ಮಾಡದೆ ಇವತ್ತಿನ ಸಂಚಿಕೆಗೆ ನಾವು ಹೋಗೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ನಾನು ಆರಿಸಿಕೊಂಡಂತಹ ಭಾಗ ಸತ್ಯವೇದ ಪುಸ್ತಕದಿಂದ ಎರಡನೇ ಸಮುವೇಲ ಪುಸ್ತಕ 21ನೇ ಅಧ್ಯಾಯದಲ್ಲಿ ದೈವವಚನಗಳು 1ರಿಂದ 14 ನಾವು ಗಮನಿಸಿದಾಗ ಅಲ್ಲಿ ಒಬ್ಬ ಸ್ತ್ರೀಯ ಒಂದು ಕಣ್ಣೀರಿನ ಕಥೆ ಇದೆ, ಒಂದು ಹೋರಾಟದ ಕಥೆ ಇದೆ. ಹಾಗಾದರೆ ಈ ಕಥೆಯ ಹಿನ್ನೆಲೆ ಏನಾಗಿದೆ ಎಂಬುದನ್ನು ಇವತ್ತು ನಿಮ್ಮೆಲ್ಲರಿಗೆ ತಿಳಿಸಲು ರಿಚ್ಪ ಎಂಬ ಸ್ತ್ರೀಯನ್ನು ನಿಮ್ಮೆಲ್ಲರಿಗೆ ಪರಿಚಯ ಮಾಡುತ್ತಾ ಅವಳ ಹೋರಾಟದ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ದಾವೀದನ ಅರಸನ ಆಳ್ವಿಕೆ ಕಾಲದಲ್ಲಿ 3 ವರ್ಷಗಳವರೆಗೂ ಬಿಡದೆ ಬರವಿತ್ತು, ಅಂದರೆ ಬರಗಾಲ. ಅಂಥ ಸಂದರ್ಭದಲ್ಲಿ ದಾವೀದನು ದೇವರನ್ನು ವಿಚಾರಿಸುತ್ತಾನೆ. ಆಗ ದೇವರು ಸೌಲನು ಗಿಬ್ಯೋನರನ್ನು ಕೊಲ್ಲಿಸಿದರಿಂದ ಅವನ ಮೇಲೆಯೂ ಅವನ ಮನೆಯವರ ಮೇಲೆಯೂ ರಕ್ತಾಪರಾಧ ಇರುತ್ತದೆ ಎಂದು ದೇವರು ಉತ್ತರಿಸುತ್ತಾರೆ. ಆದ್ದರಿಂದಲೇ ಈ ಬರ ಬಂದಿದೆ ಅಂತ ತಿಳಿಸ್ತಾರೆ. ಆಗ ಅರಸನಾದ ದಾವೀದನು ಗಿಬ್ಯೋನರನ್ನು ಕರೆದು, ನಾನು ನಿಮಗೋಸ್ಕರ ಏನು ಮಾಡಬೇಕೆನ್ನುತ್ತೀರಿ? ನಿಮಗೆ ಪ್ರಾಯಶ್ಚಿತ್ತವಾಗಿ ಯಾವುದನ್ನು ಕೊಟ್ಟರೆ ನೀವು ಯೆಹೋವನ ಸ್ವಾಸ್ತ್ಯವನ್ನು ಆಶೀರ್ವದಿಸುವಿರಿ ಎಂದು ಕೇಳಿದನು. ಅದಕ್ಕೆ ಅವರು, ಸೌಲನ ಸಂತಾನದವರಿಗೂ ನಮಗೂ ಇರುವ ವ್ಯಾಜ್ಯವು ಬೆಳ್ಳಿ ಬಂಗಾರದಿಂದ ತೀರಲಾರದು. ನಮ್ಮನ್ನು ಇಸ್ರಾಯೇಲ್ ಪ್ರಾಂತ್ಯಗಳಿಂದ ಹೊರಡಿಸುವುದಕ್ಕೂ ನಿರ್ನಾಮಗೊಳಿಸುವುದಕ್ಕೂ ಪ್ರಯತ್ನಿಸಿದ ಆ ಸೌಲನ ಮಕ್ಕಳಲ್ಲಿ 7 ಮಂದಿಯನ್ನು ನಮಗೆ ಒಪ್ಪಿಸು. ಯೆಹೋವನಿಂದ ಆರಿಸಲ್ಪಟ್ಟ ಸೌಲನು ವಾಸವಾಗಿದ್ದ ಗಿಬೆಯಲ್ಲಿ ನಾವು ಅವರನ್ನು ಕೊಂದು ಯೆಹೋವನ ಸನ್ನಿಧಿಯಲ್ಲಿ ನೇತುಹಾಕುವೆವು ಎಂದರು. ಅರಸನು, ಆಗಲಿ, ಒಪ್ಪಿಸುತ್ತೇನೆ ಅಂದನು. ಆಗ ಸೌಲನ 7 ಮಕ್ಕಳನ್ನು ದಾವೀದನು ಗಿಬ್ಯೋನರಿಗೆ ಒಪ್ಪಿಸಿದನು. ಅವರು ಅವರನ್ನು ಕೊಂದು ಗುಡ್ಡದ ಮೇಲೆ ಯೆಹೋವನ ಸನ್ನಿಧಿಯಲ್ಲಿ ನೇತುಹಾಕಿದರು. 7 ಮಂದಿ ಮಕ್ಕಳು ಒಂದೇ ದಿನದಲ್ಲಿ ಏಕಕಾಲದಲ್ಲಿ ಹತರಾದರು. ಆಗ ಸೌಲನ ಉಪಪತ್ನಿಯಾದಂಥ ರಿಚ್ಪಳು ಒಂದು ಗೋಣಿತಟ್ಟನ್ನು ತೆಗೆದುಕೊಂಡು ಅದನ್ನು ಬಂಡೆ ಮೇಲೆ ಹಾಸಿ ಸುಗ್ಗಿಯ ಆರಂಭದಿಂದ ಶವಗಳ ಮೇಲೆ ಮಳೆ ಬೀಳುವ ತನಕ ಅದರ ಮೇಲೆ ಕೂತುಕೊಂಡು ಹಗಲಿನಲ್ಲಿ ಆಕಾಶದ ಪಕ್ಷಿಗಳು, ಇರುಳಿನಲ್ಲಿ ಕಾಡು ಮೃಗಗಳು ಅವುಗಳನ್ನು ತಿನ್ನದಂತೆ ಕಾಯುತ್ತಿದ್ದಳು. ಸೌಲನ ಉಪಪತ್ನಿಯು ರಿಚ್ಪಳು ಮಾಡಿದ ಈ ಕಾರ್ಯವು ದಾವೀದನಿಗೆ ತಿಳಿಸಲ್ಪಟ್ಟಿತು. ಆಗ ಅವನು ಸೌಲನ ಮತ್ತು ಅವನ ಮಗನಾದ ಯೋನಾತಾನನ ಎಲುಬುಗಳನ್ನು ತರುವುದಕ್ಕೋಸ್ಕರ ಯಾಬೇಷ್ ಗಿಲ್ಯಾದಿಗೆ ಹೋದನು. ದಾವೀದನು ಯಾಬೇಷಿನಲ್ಲಿದ್ದ ಸೌಲ ಯೋನಾತಾನರ ಎಲುಬುಗಳನ್ನು, ಗಿಬ್ಯೋನಿನಲ್ಲಿ ಹತರಾದ ಆ 7 ಮಂದಿ ಮಕ್ಕಳ ಎಲುಬುಗಳನ್ನು ತೆಗೆದುಕೊಂಡು ಅವುಗಳನ್ನೆಲ್ಲ ಬೆನ್ಯಾಮೀನ್ ದೇಶದ ಚೇಲಾ ಊರಿನಲ್ಲಿ ಸೌಲನ ತಂದೆಯಾದ ಕೀಷನ ಸ್ಮಶಾನ ಭೂಮಿಯಲ್ಲಿ ಸಮಾಧಿ ಮಾಡಿಸಿದನು. ಈ ಒಂದು ಕಥೆಯಲ್ಲಿ ನಾವು ಗಮನಿಸಬೇಕಾದಂಥ ಪ್ರಾಮುಖ್ಯವಾದ ಅಂಶ ಏನಂತಂದರೆ, ಸೌಲನ 7 ಮಕ್ಕಳು ಸಾಯಿಸಿದ ನಂತರ ರಿಚ್ಪಳು ಆ 7 ಮಕ್ಕಳನ್ನು ಅಲ್ಲೇ ಕಾಯ್ತಾ ಇರ್ತಾಳೆ. ಯಾವ ಒಂದು ಪಕ್ಷಿಗಳು ಆ ಹೆಣವನ್ನು ಮುಟ್ಟಲಾರದೆ, ಯಾವ ಪ್ರಾಣಿಗಳು ಆ ಹೆಣವನ್ನು ಮುಟ್ಟಲಾರದೆ, ಆ ಒಂದು ಹೆಣವನ್ನು ರಿಚ್ಪಳು ಸುಮಾರು 5 ತಿಂಗಳವರೆಗೆ ಕಾಯ್ತಾನೇ ಇರ್ತಾಳೆ. ಅಂದರೆ ಸತ್ತು ಹೋಗಿರುವಂಥ ಶವಗಳನ್ನು ಅವಳು ರಕ್ಷಣೆ ಮಾಡ್ತಾನೇ ಇರ್ತಾಳೆ. 5 ತಿಂಗಳವರೆಗೆ ಊಟ ನೀರು ಎಲ್ಲವನ್ನು ಬಿಟ್ಟು ಕೊನೆಗೆ ಆ ಶವಗಳು ಎಲುಬುಗಳಾಗಿ ಮಾರ್ಪಡ್ತವೆ. ಆಗ ದಾವೀದನಿಗೆ ಈ ಸಮಾಚಾರ ತಿಳಿದು ಬರುತ್ತದೆ. ಆಗ ದಾವೀದನು ಬಂದು ಆ ಎಲ್ಲ ಎಲುಬುಗಳನ್ನು ತೆಗೆದುಕೊಂಡು ಹೋಗಿ ಸಮಾಧಿ ಮಾಡ್ತಾನೆ. ಆ ಸತ್ತು ಹೋದಂಥ ಶವಗಳಿಗೆ ಸಮಾಧಿ ಕಾರ್ಯಕ್ರಮ ಎಂಬ ಸಂಸ್ಕಾರ ನಡೆಯೋವರೆಗೂ ತನ್ನ ಹೋರಾಟವನ್ನು ನಿಲ್ಲಿಸದೆ, ಎಡೆಬಿಡದೆ ಆ ಶವಗಳನ್ನು ಕಿಂಚಿತ್ತೂ ಒಂದು ಪ್ರಾಣಿ ಪಕ್ಷಿನೂ ಮುಟ್ಟದ ಹಾಗೆ ಪ್ರತಿದಿನ ಹಗಲು ಇರುಳು ಎನ್ನದೆ, ಚಳಿ ಮಳೆ ಎನ್ನದೆ ಅವುಗಳನ್ನು ರಕ್ಷಣೆ ಮಾಡ್ತಾನೇ ಇರ್ತಾಳೆ. ಆ ಶವಗಳು ಕೊಳೆತು ಎಲುಬುಗಳಾಗ್ತವೆ. ಆದರೂ ತನ್ನ ಹೋರಾಟವನ್ನು ಬಿಡದೆ ಕೊನೆಗೂ ತಾನು ಅಂದುಕೊಂಡಿದ್ದನ್ನು ಸಾಧಿಸುವವರೆಗೂ ತನ್ನ ಹೋರಾಟವನ್ನು ಮುಂದುವರಿಸಿ ಆ ಸ್ಥಾನದಲ್ಲಿದ್ದಂಥ ದಾವೀದ ಅರಸನನ್ನೇ ತನ್ನ ಸ್ಥಳದಿಂದ ಕದಲಿಸಿದಳು. ಕೊನೆಗೂ ಆ ಶವಗಳಿಗೆ ಒಂದೊಳ್ಳೆ ಸಂಸ್ಕಾರವನ್ನು ಮಾಡಿ ನ್ಯಾಯವನ್ನು ಒದಗಿಸಿದಳು ಆ ಶವಗಳಿಗೆ ರಿಚ್ಪಳು. ಈ ಚಿಕ್ಕ ಕಥೆಯು ಕೊಡುವ ಚಿಕ್ಕ ಸಂದೇಶ ಇದಾಗಿದೆ. ಸತ್ತಂಥ ಶವಗಳಿಗಾಗಿಯೇ ಒಬ್ಬ ಸ್ತ್ರೀ ತನ್ನ ಕ್ರಾಂತಿಕರ ಹೋರಾಟವನ್ನು ಹಗಲು ಇರುಳು ಎನ್ನದೆ ಹಲವಾರು ದಿನಗಳು ಮುಂದುವರಿಸಿದಳು. ತಾನಿದ್ದ ಸ್ಥಳದಲ್ಲೇ ಅರಸನನ್ನು ಕದಲಿಸಿದಳು ತನ್ನ ಹೋರಾಟದ ಮೂಲಕ ಸ್ತ್ರೀಯೊಬ್ಬಳು. ಈ ಸಂದೇಶವನ್ನು ಕೇಳುತ್ತಿರುವಂಥ ಸಹೋದರ ಸಹೋದರಿ, ನಮ್ಮ ದೇಶದಲ್ಲೂ ಎಷ್ಟೋ ಆತ್ಮಗಳು ನಶಿಸಿ ಹೋಗ್ತಾ ಇದೆ. ನಾನು ನೀವು ಯಾಕೆ ರಿಚ್ಪಳಂತೆ ಒಂದು ಕ್ರಾಂತಿಕಾರಿ ಹೋರಾಟಗಾರರು ಆಗಬಾರ್ದು? ಯಾಕೆ ನಾವು ಆ ಪರಲೋಕದ ಅರಸನನ್ನು ಕದಲಿಸಬಾರದು ಈ ದೇಶದ ರಕ್ಷಣೆಗಾಗಿ?
ಸದೊರಿಯಾರೆ Resen toria. Rakshisayya, rakshisayya, ಈ ದೇಶವ ನೀ ರಕ್ಷಿಸಯ್ಯ, ರಕ್ಷಿಸಯ್ಯ, ನೀ ರಕ್ಷಿಸಯ್ಯ, ಈ ರಾಜ್ಯವ ನೀ ರಕ್ಷಿಸಯ್ಯ, ರಕ್ಷಿಸಯ್ಯ, ನೀ ರಕ್ಷಿಸಯ್ಯ, ಈ ಪಟ್ಟಣವ ನೀ ರಕ್ಷಿಸಯ್ಯ, ನೀ ರಕ್ಷಿಸು, ನೀ ರಕ್ಷಿಸು, ನಿನ್ನಿಂದೆಲ್ಲ ಸಾಧ್ಯವಯ್ಯ, ನಿನ್ನಿಂದೆಲ್ಲ ಸಾಧ್ಯವಯ್ಯ. ರಕ್ಷಿಸಯ್ಯ, ರಕ್ಷಿಸಯ್ಯ, ನನ್ನ ಜನರನ್ನು ರಕ್ಷಿಸಯ್ಯ, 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 ನನ್ನ ಜನರನ್ನು ರಕ್ಷಿಸಯ್ಯ. ಪಾಪ ಶಾಪಗಳಿಂದ ಬಿಡಿಸಯ್ಯ, ಅಜ್ಞಾನ ಅಂಧಕಾರದಿಂದ ಬಿಡಿಸಯ್ಯ, ರಕ್ಷಿಸಯ್ಯ, ನೀ ರಕ್ಷಿಸಯ್ಯ, ಈ ಭಾರತವ ರಕ್ಷಿಸಯ್ಯ, ಈ ಭಾರತವ ರಕ್ಷಿಸಯ್ಯ. ಹೆಬೇಲನ ರಕ್ತ ಕೂಗಿ ಕರೆದಾಗ ಇಳಿದು ಬಂದ ದೇವರೇ, ಈ ಕಣ್ಣೀರು ನಿನ್ನನೆ ಕೂಗಿ ಕರೆಯುತ್ತಿದೆ, ಈ ಕಣ್ಣೀರು ನಿನ್ನನೆ ಕೂಗಿ ಕರೆಯುತ್ತಿದೆ. ಇಳಿದು ಬಾರಯ್ಯ, ಇಳಿದು ಬಾರಯ್ಯ, ನನ್ನ ಜನರ ಬಿಡಿಸು ಬಾರಯ್ಯ, ಬಿಡಿಸಬಾರಯ್ಯ, ನನ್ನ ಜನರ ಬಿಡಿಸಬಾರಯ್ಯ. ರಕ್ಷಿಸಯ್ಯ, ರಕ್ಷಿಸಯ್ಯ, ನನ್ನ ಜನರ ನೀ ರಕ್ಷಿಸಯ್ಯ.
ಅಯ್ಯಹನ ಮಗಳು ಸೌಲನ ಉಪಪತ್ನಿಯೂ ಆದ ರಿಚ್ಪಳ ಹೋರಾಟವನ್ನು ಗಮನಿಸಿದ ದೇವರೇ, ದಾವೀದನನ್ನು ನಿಲ್ಲಿಸಿದ ದೇವರೇ, ನನ್ನ ಕಣ್ಣೀರನ್ನು ಗಮನಿಸಯ್ಯ, ನನಗಾಗಿ ಎದ್ದು ನಿಲ್ಲಯ್ಯ, ನನ್ನ ಕಣ್ಣೀರ ಗಮನಿಸಯ್ಯ, ನನ್ನ ಹೋರಾಟಕ್ಕಾಗಿ ಎದ್ದು ನಿಲ್ಲಯ್ಯ, ರಕ್ಷಿಸಯ್ಯ, ರಕ್ಷಿಸಯ್ಯ, ನನ್ನ ದೇಶವ ರಕ್ಷಿಸಯ್ಯ, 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 ನನ್ನ ರಾಜ್ಯವ ರಕ್ಷಿಸಯ್ಯ, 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 ನನ್ನ ಪಟ್ಟಣವ ನೀ ರಕ್ಷಿಸಯ್ಯ. ಸಾಧ್ಯವಯ್ಯ, ಸಾಧ್ಯವಯ್ಯ, ನಿನ್ನಿಂದೆಲ್ಲವ ಸಾಧ್ಯವಯ್ಯ. ನಿನ್ನ ರಕ್ಷಣೆ ಕಾರ್ಯಕ್ಕೆ ಅಡ್ಡಿಯಾಗಿ ನಿಂತಿರುವ ಗೊಲ್ಯಾತನಂಥ ದೈತ್ಯಗಳನ್ನು ಬೀಳಿಸಲು ದಾವೀದನಂಥ ಶೂರರನ್ನು ಎಬ್ಬಿಸಯ್ಯ, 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 ನೀ ಎಬ್ಬಿಸಯ್ಯ. ಸಾಧ್ಯವಯ್ಯ, ಸಾಧ್ಯವಯ್ಯ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ ನನ್ನ ಯೇಸಯ್ಯ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ.